ನಮಸ್ತೆ ವೀಕ್ಷಕರೇ, M K news nine in ಕನ್ನಡಕ್ಕೆ ಸ್ವಾಗತ. ಅಕ್ರಮ ಮದ್ಯ ಮಾರಾಟದ ಮನೆ ಮೇಲೆ ಪೊಲೀಸರ ದಾಳಿ. ಗ್ಯಾಂಗಾವಾಡಿನ ಮನೆಯಲ್ಲಿ ಕೆಲವರು ತಮ್ಮ ಲಾಭಕ್ಕಾಗಿ ಸರ್ಕಾರದಿಂದ ಅನುಮತಿ ಪಡೆಯದೆ ಅಕ್ರಮವಾಗಿ ಮದ್ಯ ಮಾರಾಟ ಮಾಡುತ್ತಿದ್ದು, ಮನೆ ಮೇಲೆ ಪೊಲೀಸರು ದಾಳಿ ನಡೆಸಿದ್ದಾರೆ. ದಾಳಿಯ ವೇಳೆ ಒಂದು ಲಕ್ಷಕ್ಕೂ ಅಧಿಕ ಮೌಲ್ಯದ ವಿವಿಧ ಬಗೆಯ ಮದ್ಯವನ್ನು ವಶಪಡಿಸಲಾಗಿದೆ. ಖಚಿತ ಮಾಹಿತಿ ಮೇರೆಗೆ ದಾಳಿ ಮಾಡಿದ ಪೊಲೀಸರು ತಲುಪುವಷ್ಟರಲ್ಲಿ ಆರೋಪಿಗಳು ಪರಾರಿಯಾಗಿದ್ದಾರೆ. ಈ ಸಂಬಂಧ ಮಳಮಾರುತಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ಅಣ್ಣ ಸ್ವಲ್ಪ ಹಿಂದೆ ಸತೀಶ್ ಅಣ್ಣ ಸ್ವಲ್ಪ ಹಿಂದೆ.
ಇದನ್ನ ಕಂಟಿನ್ಯೂ ರೋಲ್ ಇಟ್ಟು ಆಟ.
ಸ್ವಲ್ಪ ಬಂದೈತೆ.
ಅದೇ ಹಂಗೆ ಸಡಕ್ನ ಬಂದ್ಬಿಟ್ಟು ಅಂದ್ರೆ ಅದು ಒಂದು ನಾ ಒಟ್ಟು ಫೈಲೆಲ್ಲ ಹಾಳಾಕೈತೆ ನಂದು.
ಪಾಸ್ಕೋಡ್ ಆ ಕಡೆ, ಪಾಸ್ಕೋಡ್ ಆ ಕಡೆ ಹೋಗುತ್ತೆ. ಪಾಸ್ಕೋಡ್.
ನಾ ಕಂಟಿನ್ಯೂ ರೋಲ್ ಇಟ್ಟಿರ್ತೇನೆ.
ಅದೇ ಗಾಡಿ ನಂಬರ್ ಹಿಂದೆ ಐತಿ.
ಐತ್ಲ, ಅದು ಐತಿ. ಹಿಂಗೆ ಹಿಂಗೆ ಸುತ್ತ ಹೊಡೆದ ಬಿಡ್ತಾರೆ ಬೋರ್ಡ್.
ಸರ್ ಸರ್ ಹಾಂ ಸರ್ ಮಾಡಿ. ಇಲ್ಲಿ ಮಟ್ಟ ವಾಸ ಬರತೈತೆ.
ವರದಿ ಮಹೇಶ್ ರಟಿ ವರದಿ Mahesh Patil, M K news nine Kannada, Belagavi.